ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಂದಾಯ ಭವನದಲ್ಲಿ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ onake obavva jayanti ಆಚರಣೆಯನ್ನ ನೆರವೇರಿಸಲಾಯಿತು. ಪಟ್ಟಣದ ತಾಲೂಕು ಕಚೇರಿಯ ಕಂದಾಯ ಭವನದಲ್ಲಿ ವೀರವನಿತೆ onake obavva ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ನಂತರ ಮಾತನಾಡಿದ ತಹಶೀಲ್ದಾರ್ ಬಿ ಆರತಿಯವರು, ಹದಿನೆಂಟನೇ ಶತಮಾನದ ಚಿತ್ರದುರ್ಗ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರರ ಕಹಳೆ ಮುದ್ದ ಹನುಮಪ್ಪನ ಹೆಂಡತಿ ಕನ್ನಡ ನಾಡಿನ ವೀರವನಿತೆ onake obavva ಅಬ್ಬರಕ್ಕೆ ಸಾಲಿನಲ್ಲಿರುವ ವೀರ onake obavva ತನ್ನ ಜನರು ಮತ್ತು ಸಂಸ್ಕೃತಿಯನ್ನ ರಕ್ಷಿಸಲು ಅವರು ತೋರಿದ ಧೈರ್ಯವನ್ನ ಎಂದಿಗೂ ಯಾರೂ ಮರೆಯಲು ಸಾಧ್ಯವಿಲ್ಲ ಅಂತ ತಿಳಿಸಿದರು. ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಧುಸೂದನ್ ರವರ ಸಾಧನೆಯನ್ನ ನೆನಪಿನಲ್ಲಿಟ್ಟುಕೊಂಡು onake obavva ಅವರ ಪ್ರಶಸ್ತಿಯನ್ನ ನೀಡಲಾಯಿತು. ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಭೈರಪ್ಪ ಮತ್ತು ತುಳಸಿಬಾಯಿಯವರ ಸಮಾಜ ಸೇವೆಗಾಗಿ ಹಲವಾರು ದೀನದಲಿತರು, ಬಡವರು ಹಾಗೂ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಗಳಿಗೆ ಸಹಾಯ ಹಸ್ತ ನೀಡುತ್ತಿರುವುದನ್ನ ನೆನಪಿನಲ್ಲಿಟ್ಟುಕೊಂಡು ಇವರಿಗೂ ಕೂಡ ಓಬವ್ವ ಅವರ ಪ್ರಶಸ್ತಿಯನ್ನ ನೀಡುವುದು ಸೂಕ್ತ ಅಂತ ತೀರ್ಮಾನಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ನಾಗರಾಜ್ ಕಿಟ್ಟದಗೊಪ್ಪ ಮತ್ತು ಲೋಕೇಶ್ ಹರವೇಸಂದ್ರರವರು ದಲಿತ ಪರ ಹೋರಾಟಗಾರರು ಹಾಗೂ ಸಾಮಾಜಿಕ ಸೇವೆಯಲ್ಲಿ ಮುಂಚೂಣಿಯ ನಾಯಕ ಎಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಮತ್ತು ಪತ್ರಿಕೋದ್ಯಮದಲ್ಲಿ ಲೋಕೇಶ್ ಅವರು ಮತ್ತು ರವಿಕುಮಾರ್ ಅವರನ್ನ ಸನ್ಮಾನಿಸಲಾಯಿತು. ಮುಖಂಡರು ಮತ್ತು ಅಧಿಕಾರಿಗಳ ಜೊತೆ ಸೇರಿ ಓಬವ್ವ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್, ಟಿಎಚ್ಒ ಬಿಂದು ಮಾಧವ, ಇಂಜಿನಿಯರ್ ನಂದ, ಚೇಳು ಶಿವನಂಜಪ್ಪ, ಸಚಿನ್ ಗುಬ್ಬಿ, ಮಂಜುನಾಥ್ ಇರಕಸಂದ್ರ, ರಮೇಶ್ ಸಾತೇಹಳ್ಳಿ, ಮಧು ಗುಬ್ಬಿ, ಯತೀಶ್ ಸುಜನ್, ಗಿರೀಶ್ ಸುಜನ್, ಗೋಪಾಲ್ ಮಂಜುನಾಥ್, ಬಸವರಾಜ್ ಗುಬ್ಬಿ, ದಲಿತ್ ಗಂಗಣ್ಣ ಇನ್ನಿತರರು ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
ಚೆಲ್ಲಾಡುವೆನೋ. ಹೂವ ಚೆಲ್ಲುತ್ತ ಓಟಿದ ಕಲೆ ಮೇಲೆ ಮಂಗ ಚೆಲ್ಲಾಡುವೆನೋ. ಗಂಧವನ ಹಚ್ಚುವೆ ಚಂದದಿ ಬೇಡುವೆ, ಗಂಧವನ ಹಚ್ಚುವೆ ಚಂದದಿ ಬೇಡುವೆ, ಭಕ್ತಿಯಿಂದಲೇ ಪೂಜುವಂತ ಓಬಮ್ಮನ ಮೇಲೆ ಹೂವ ಚೆಲ್ಲಾಡುವೆ, ನೇಮದಿ ಬೇಡುವೆ, ಭಕ್ತಿಯಿಂದಲೇ ಪೂಜುವಂತ ಓಬಮ್ಮನ ಮೇಲೆ ಹೂವ ಚೆಲ್ಲಾಡುವೆನೋ, ಓಬಮ್ಮನ ಮೇಲೆ ಮೊಗ್ಗ ಚೆಲ್ಲಾಡುವೆನೋ. ನಾಮವನ ಹಚ್ಚುವೆ ನೇಮದಿ ಬೇಡುವೆ, ನಾಮವನ ಹಚ್ಚುವೆ ನೇಮದಿ ಬೇಡುವೆ, ಭಕ್ತಿಯಿಂದಲೇ ಪೂಜುವಂತ ಓಬಮ್ಮನ.
ಎಲ್ಲ ಲೇಡೀಸು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಲೇಡೀಸು ಆಲ್ ಆರ್ ಟ್ರೈನ್ಡ್. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರಾಗಿರ್ಲಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಲಿ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನಾವು ಕಳೆದ ಒಂದು ಫಿಫ್ಟೀನ್ ಡೇಸ್ ಒಳಗಡೆನೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿನೂ ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡಿದ್ವಿ. ಬಟ್ ಇವರು ಯಾಕೆ ಸ್ಪೆಷಲ್ಲು ಅಂತ ಅಂದ್ರೆ ನಿಮಗೆ ಗೊತ್ತು, ಅನ್ಎಕ್ಸ್ಪೆಕ್ಟೆಡ್ ಸಿಚುಯೇಷನ್ ಅಲ್ಲಿ ಅವರ ರಾಜಭಕ್ತಿಯನ್ನ, ಆ ಗ್ರ್ಯಾಟಿಟ್ಯೂಡ್, ನಾನು ತಿನ್ನೋ ಅನ್ನಕ್ಕೆ ನನ್ನ ಋಣ ಎಷ್ಟಿದೆ, ಆ ಕಮಿಟ್ಮೆಂಟು. ಸೊ ಅದರಿಂದ ಅದನ್ನ ನಾವು ಅವರಿಂದ ಎಲ್ಲರೂ, ನಾವು ಈಗ ಏನು ದೇಶದ ನಾಗರಿಕರಿದ್ದೀವಿ, ಸೊ ಅದನ್ನ ನಾವು ತಿಳ್ಕೊಳ್ಬೇಕು. ನಮ್ಗೆ ಯಾವೊಂದು ನಮ್ಮ ಸರ್ಕಾರಗಳಾಗಿರ್ಲಿ, ನಮ್ಗೆ ಇನ್ನೊಬ್ಬರು ನಮ್ಗೆ ಏನಾದರೂ ಒಂದು ಅವರ ತಿನ್ನೋ ಅನ್ನಕ್ಕೆ ನಾನು ಮಾಡ್ಲೇಬೇಕು, because ಅವ್ರ ಹತ್ರ ಆಪ್ಷನ್ ಇತ್ತು. ಒಂದು, ಇದು ನನ್ನ ಕೆಲಸ ಅಲ್ಲ, ನನ್ನ ಹಸ್ಬೆಂಡ್ಗೆ ನಾನು ಊಟ ಇಟ್ಬಿಟ್ಟು ನನ್ಗೇನೋ ಮತ್ತೆ ಅದಾದ್ಮೇಲೆ ದಿನ ಇಕ್ಕಿದ್ರೆ ಇದು ಯಾವಾಗ್ಲೂ, because ಅದು ಕಾಮನ್ನು. ಒಂದು ರಾಜ್ಯ ರಾಜ ಮನೆತನ ಅಂದ್ರೆ ಯುದ್ಧ ಆಗೋದು, ಯುದ್ಧ ಅದು ಸರ್ವೇ ಸಾಮಾನ್ಯ. ಊಟ ತಿಂದ್ಮೇಲೆ ಹೋಗಿ ಕಹಳೆ ಊದ್ತಾರೆ ಬಿಡಿ ಪರವಾಗಿಲ್ಲ ಅಂತ ಸುಮ್ಮನೆ ಇರ್ಬೋದಾಗಿತ್ತು. ಇನ್ನೊಂದು ಆಪ್ಷನ್ ಆಯ್ತು, ತಿಂದು ಬೇಗ ಹೋಗಿ ಅಂದ್ಬಿಟ್ಟು ಊಟ ಮುಗಿಸಿ ಹೋಗಿ ಅಂತಾನು ಹೇಳ್ಬೋದಾಗಿತ್ತು. ಅವು ಅವು ಮೂರು ಮಾಡ್ಲಿಲ್ಲ ಅವರು. ಅವರು ಮಾಡಿದ್ದು ಆಯ್ತು, ಒಂದು ಹಸ್ಬೆಂಡು ಊಟದ ಮಧ್ಯೆ ಎದ್ದೇಳಿಸಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಏನು ಆ ಕ್ಷಣಕ್ಕೆ ಆ ಟೈಮ್ ಸೆನ್ಸ್ ಇದೆ ಅಲ್ವಾ, ಸೊ ಆ ಕಾನ್ಶಿಯಸ್ನೆಸ್ ಇಲ್ಲ, ನಾನು ನನ್ನ ರಾಜ್ಯಕ್ಕೋಸ್ಕರ ನಮ್ಗೆ ಏನು ನಮ್ಗೆ ಒಂದು ಆಶ್ರಯ ಕೊಟ್ಟಿದ್ದಾರೆ, ನಮ್ಮ ರಾಜ ಮನೆತನನ ಉಳಿಸೋದು ನನ್ನ ಜವಾಬ್ದಾರಿ. ಸೊ ಅದೇ ತರ ಜವಾಬ್ದಾರಿ ನಾವೆಲ್ಲರೂ ಈ ದೇಶ ಮತ್ತು ರಾಜ್ಯದ ಪ್ರಜೆಗಳಾಗಿ ತಗೊಂಡು ಅವ್ರಿ ಅಂತ ವ್ಯಕ್ತಿತ್ವನ ನಾವೆಲ್ಲರೂ ರೂಪಿಸ್ಕೊಳ್ಬೇಕು ಅಂತ ಸರ್ ಏನ್ ಹೇಳಿದ್ರು ಅದನ್ನ ಇನ್ನೊಮ್ಮೆ ಹೇಳ್ತಾ, ಈ ಜಯಂತಿಗೆ ಸಹಕರಿಸಿದ ಎಲ್ಲ ಛಲವಾದಿ ಸಂಘದ ಮುಖಂಡರಿಗೂ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ, ಈ ಕಾರ್ಯಕ್ರಮಕ್ಕೆ ಹಾಜರಾಗಿರುವಂತಹ ಎಲ್ಲರಿಗೂ, ಎಲ್ಲಪ್ಪ ಸರ್ ಎಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ, ಮತ್ತೆ ಈ
ಅನೇಕ ಸಾಂಸ್ಕೃತಿಕ ನಾಯಕರು ನಾಯಕರಿದ್ದಾರೆ. ಅವರ ಸ್ಥೂಲ ಪರಿಚಯವನ್ನ ನಮ್ಮ ಯುವ ಪೀಳಿಗೆಗೆ ಮಾಡಿಕೊಡ್ಬೇಕು. ಅವರ ಧೈರ್ಯ ಸಾಹಸಗಳು, ಅವರು ಸಾಧಿಸಿದಂತಹ ಸಾಧನೆಗಳು, ಅವನ್ನೆಲ್ಲ ಯುವ ಪೀಳಿಗೆಗೆ ಪರಿಚಯ ಮಾಡಿಕೊಟ್ರೆ ಮಾತ್ರ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಯುತ್ತೆ ಅನ್ನೋ ಕಾರಣಕ್ಕಾಗಿ ಸರ್ಕಾರ ಇಂಥ ಜಯಂತಿ ಕಾರ್ಯಕ್ರಮಗಳನ್ನ ಆಯೋಜಿಸಿದೆ. ನಮ್ಮ ಒನಕೆ ಓಬವ್ವನವರು ತಮಗೆಲ್ಲ ಗೊತ್ತಿರೋ ಹಾಗೆ ಕೂಡ್ಲಿಗಿ ಜಿಲ್ಲೆ ಇದರಲ್ಲಿ ಕುಡೇಕೆ ಕುಡೇಕೆರೆ ಅಂತಕ್ಕಂಥದ್ದು ಒಂದು, ಅಲ್ಲಿ ಕುದುರೆ ಅಂತಕ್ಕಂಥ ಒಂದು ಕುದುರೆ ಡೇವು ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಚಿನ್ನಪ್ಪ ಇವರ ತಂದೆಯಾಗಿರ್ತಾರೆ. ಕುದುರೆಪ್ಪ ಮತ್ತು ತಿಮ್ಮಣ್ಣ ಅಂತ ಇಬ್ಬರು ಸಹೋದರರ ನಡುವೆ ಇವರು ಬೆಳೀತಾ ಹೋಗ್ತಾರೆ. ನಮಸ್ಕಾರ. ಕರ್ನಾಟಕ ಸರ್ಕಾರದ ವತಿಯಿಂದ ವೀರವನಿತೆ ಒನಕೆ ಓಬವ್ವನವರ
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.